ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿರಿ ಅಂತ ಆಶಿಸ್ತೀನಿ ಕೂಡ. ಹಾಗೆಯೇ ಇವತ್ತು ಮಧ್ಯಾಹ್ನದಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಜೊತೆಗೆ ನಾಗವೇಣಿ ಅಂತ ಮುಂಚೆ ಬರ್ತಿದ್ಲು ಅಂತ ಹೇಳಿದ್ನಲ್ಲ, ಅವಳು ಇವಾಗ ಕೆಲ್ಸಕ್ಕೆ ಬರದೇ ಇದ್ದರೂ ಕೂಡ ಅವ್ರ ಮನೆಯಲ್ಲಿರೋ ತರಕಾರಿ ಬೆಳೀತಾ ಬೆಳೆದಿದ್ದೇ ಇರಬಹುದು ಅಥವಾ ಈ ಥರ ಸೊಪ್ಪನ್ನು ಬೆಳೆದಿದ್ದಿರ್ಬೋದು, ಅದನ್ನು ಕಳಿಸ್ತಾ ಇರ್ತಾಳೆ ಪಾಪ. ಇವತ್ತು ಕೂಡ ಬೆಳಗ್ಗೆ ಅವಳು ಸೊಪ್ಪನ್ನು ಕಳಿಸಿದ್ಲು. ಅದನ್ನು ಕ್ಲೀನ್ ಮಾಡಿಕೊಂಡು ಅದರದ್ದೊಂದು ದಾಲ್ ಥರ ಮಾಡೋಣ ಅಂತ ಹೇಳಿ ನನ್ನ ಈ ಜರ್ನಿಗೆ ವೆಯ್ಟ್ ಲಾಸ್, ಫ್ಯಾಟ್ ಲಾಸ್ ಅಥವಾ ಆರೋಗ್ಯದ ದೃಷ್ಟಿಯಿಂದ ಮಾಡ್ತಿರುವಂತಹ ಜರ್ನಿ. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದು ಅದು ಆರೋಗ್ಯನ ಮೊದಲು ಸರಿಯಾಗಿ ಮಾಡ್ಕೋಬೇಕು ಅನ್ನೋದು ಕಾರಣ. ಸೊ ಹಾಗಾಗಿ ಒಂದು ಜರ್ನಿಯನ್ನು ಶುರು ಮಾಡಿದ್ದೀನಿ. ಇದರಲ್ಲಿ ಅದೇ ಫುಡ್ ಕಂಟ್ರೋಲ್ ಇರಬಹುದು, ಹಾಗೆಯೇ ಸಕ್ಕರೆ ಮತ್ತು ಉಪ್ಪಿನ ಪ್ರಮಾಣವನ್ನು ಕಡಿಮೆ, ಮತ್ತು ಕರಿದಿದ್ದು ಈ ಥರದ್ದು ಕಡಿಮೆ, ನಂತರ ಹೊರಗಡೆ ಆದಷ್ಟು ಹೊರಗಡೆಯ ತಿನಿಸುಗಳನ್ನು ಕಡಿಮೆ ಮಾಡುವಂಥದ್ದು, ಇದನ್ನೆಲ್ಲ ರೂಢಿಸ್ಕೊಂಡು ಬರ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಯಾವುದನ್ನು ಕಂಟ್ರೋಲ್ ಮಾಡಬಾರ್ದು. ಯಾಕೆ ಅಂದರೆ ಎಲ್ಲವೂ ನಮ್ಮ ದೇಹಕ್ಕೆ ಅಗತ್ಯ ಇರುತ್ತೆ. ಸೊ ಅದರಲ್ಲಿ ನೋಡಿಕೊಂಡು ನಮ್ಮ ದೇಹಕ್ಕೆ ಯಾವ್ದು ಬೇಕು ಬೇಡ ಅನ್ನೋದನ್ನು ನೋಡಿಕೊಂಡು ನಾವು ಉಪಯೋಗಿಸ್ಬೇಕಾಗತ್ತೆ. ಹಾಗೆಯೇ ಜೊತೆಗೆ ಹೊರಗಡೆ ತಿಂಡಿ ಏನು ತಿನ್ನೋದೇ ಇಲ್ಲ ಅಂತ ಹೇಳಲ್ಲ. ನನಗೆ ಪಾನಿಪುರಿ ತುಂಬ ಇಷ್ಟ, ಅಪರೂಪಕ್ಕೆಲ್ಲಾದರೂ ಪಾನಿಪುರಿ ಬೇಕು. ಸೊ ಹಾಗಾಗಿ ಮನೇಲಿ ಮಾಡಿದ್ರೆ ಏನಂದರೆ ಕಂಟ್ರೋಲ್ ಇರಲ್ಲ. ಮನೇಲಿ ತುಂಬ ಚೆನ್ನಾಗಿ ಮಾಡ್ತೀವಿ, ಸುಮಾರು ದಿನ ನಾಲ್ಕೈದು ದಿನ ಈ ಥರ ಎಲ್ಲ ಒಂಥರ ಪಾರ್ಟಿ ಮಾಡಿಕೊಂಡು ತಿಂತಾಯಿರ್ತೀವಿ. ಮಗಳು ಬಂದಾಗ ಅಥವಾ ತಮ್ಮ ಯಾರಾದರೂ ಬಂದಾಗ ಹೀಗೆಲ್ಲ ಇರುತ್ತೆ. ಆದರೆ ಆವಾಗ ಏನಾಗುತ್ತೆ ಅಂದರೆ ಮನೆಯಲ್ಲೇ ಸಾಕಷ್ಟು ಇರೋದರಿಂದ ಕಂಟ್ರೋಲ್ ಇರೋದಿಲ್ಲ. ಹಂಗಾಗಿ ಹೊರಗಡೆ ಆದಷ್ಟು ನೋಡಿ ಶುಚಿಯಾಗಿ ರುಚಿಯಾಗಿರುವಂಥಲ್ಲಿ ನೋಡಿಕೊಂಡು ಎಲ್ಲಾದರೂ ಅಪರೂಪಕ್ಕೆ. ಬಟ್ ಈಗ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಆಯ್ ಆಗಿರಬಹುದು ತಗೊಳ್ಳದೆ, ಹೊರಗಡೆ ಫುಡ್ ತಿಂದೆ ಅಷ್ಟಾಗಿದೆ. ಹಾಗೆಯೇ ಮದುವೆ ಮನೆ ಈ ಥರದ್ದು ಕೂಡ ಅಷ್ಟೆ. ಕೆಲವೊಂದಷ್ಟು ಕೆಲಸಗಳು ಈ ಥರ ಇರೋದರಿಂದ ಹೆಚ್ಚಾಗಿ ಮನೆಯವರು ಮನೆಯವ್ರ ಹತ್ರಕ್ಕೆ ಹೋಗೋದಕ್ಕೆ ಹೇಳಿಬಿಡ್ತೀನಿ, ನನಗಾಗದೆ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಸಾಕಷ್ಟು ಕಂಟ್ರೋಲ್ ಆಗ್ತಾಯಿದೆ. ಬಟ್ ಇನ್ನೂ ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೇಕಾಗತ್ತೆ ಅನ್ನೋ ಕಾರಣಕ್ಕಾಗಿ ಸ್ಟಾರ್ಟ್ ಮಾಡಿದೆ. ಫುಡ್ ಕಂಟ್ರೋಲು ಈಗ ಅಭ್ಯಾಸ ಆಗಿದೆ, ಹಾಗಾಗಿ ಸ್ವಲ್ಪ ಓಕೆ, ಪರವಾಗಿಲ್ಲ. ಅದನ್ನು ಇದನ್ನು ನನ್ನ ಸ್ನೇಹಿತರಾದ ಒಬ್ಬರು ಯೂಟ್ಯೂಬರೇ, ಅವರು ನನಗೆ ಹೇಳಿದ್ದು. ಸೊ ಅದ್ರ ಪ್ರಕಾರ ಮಾಡ್ತಾಯಿದ್ದೀನಿ. ಬಟ್ ಅವ್ರು ಹೇಳಿರೋ ಅಷ್ಟು ಕಟ್ಟುನಿಟ್ಟಾಗಿ ಮಾಡೋದಕ್ಕಾಗ್ತಾಯಿಲ್ಲ.
ಕಾರಣ ಅಂದರೆ ಎಲ್ಲದೂ ಇನ್ನೂ ಅಭ್ಯಾಸ ಆಗಬೇಕು ನಿಧಾನವಾಗಿ. ಸೊ ಹಾಗಾಗಿ ಸ್ವಲ್ಪ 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 ಅದನ್ನು ಕಡಿಮೆ ಮಾಡ್ತಾ ಇದ್ದೀನಿ. ಸ್ವೀಟ್ ಅಂದರೆ ಮೊದಲೇ ತುಂಬ ಅಂದರೆ ತುಂಬ ಇಷ್ಟ, ಹಾಗಾಗಿ ಫುಲ್ ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ. ನಂತರದ ದಿನ ದಿನಗಳಲ್ಲಿ ಆದಷ್ಟು ಕಡಿಮೆ ಮಾಡ್ತೀನಿ. ಈಗಾಗಲೇ ಆಲ್ರೆಡಿ ತುಂಬ ಅಂದರೆ ತುಂಬಾ ಕಡಿಮೆ ಆಗಿದೆ ಸ್ವೀಟ್ ಮಾಡೋದು, ಅಥವಾ ಕರ್ದಿದ್ದಂತೂ ಮಾಡೋದು ತುಂಬ ಕಡಿಮೆ ಆಗಿದೆ. ಬೋಂಡ, ಹಪ್ಪಳ, ಚಿಪ್ಸು ಈ ಥರದ್ದು ತುಂಬ ಕಡಿಮೆ ಆಗಿದೆ ಮಾಡೋದು, ತಿನ್ನೋದು ಕೂಡ. ಎಲ್ಲಾದರೂ ಹಿಂಗೆ ಚಿಪ್ಸ್ ಏನಾದರೂ ಆ ಥರದ್ದೇನಾದರೂ ಹೊರಗಡೆಯಿಂದ ತರಿಸ್ಕೊಂಡ್ರೂ ಕೂಡ ಬಂದವರಿಗೆ ಈ ಥರ ಹೀಗೆ ನೆಂಟರಿಗೆಲ್ಲ ಹಾಗೆ ಕಳ್ಸೋದಕ್ಕೆ ಬರಲ್ವಲ್ಲ, ಕಾಫಿ ಜೊತೆ ಅದೊಂಚೂರು ಆ ಥರ ಹಂಗೆ ಬಿಟ್ಟರೆ ನಾನು ತಿನ್ನೋದಿಲ್ಲ. ಸರ್ವ ಎಲ್ಲಾದರೂ ಒಂದು ಸ್ವಲ್ಪ ತಿಂತಾನೆ, ಹಾಗೆ ಬಿಟ್ಟರೆ ನಾನು ತಿನ್ನಲ್ಲ. ಓಕೆ, ಹಾಗೆಯೇ ಮಧ್ಯಾಹ್ನದ ಅಡುಗೆ ಕೂಡ ರೆಡಿ ಮಾಡಿಕೊಂಡೆ. ನಂತರ ನೋಡಿ, ಒಂದು ಸಣ್ಣ ಬೌಲ್ನಲ್ಲಿ ಅನ್ನ, ಹಾಗೆ ಒಂದು ದೊಡ್ಡ ಬೌಲ್ನಲ್ಲಿ ದಾಲು, ಉದ್ದ ಲೋಟದಲ್ಲಿ ಕಡೆದ ಮಜ್ಜಿಗೆ.
ಇದು ಮಧ್ಯಾಹ್ನದ ಊಟ, ಒಂದು ಚಪಾತಿ ಮತ್ತು ಇದು ದಾಲ್ ಅಂದರೆ ಸೊಪ್ಪು ಮತ್ತು ಹೆಸರು ಬೇಳೆ ಹಾಕಿ ಮಾಡಿರುವಂಥದ್ದು ಸಾಂಬಾರು ಅಂತ ಹೇಳ್ಬೋದು, ದಾಲ್ ಅಂತ ಹೇಳಿ ಕೂಡ ಹೇಳ್ಬೋದು.
ಕಡೆದ ಮಜ್ಜಿಗೆನೂ ಕೂಡ ನಾನು ನೀರನ್ನು ಜಾಸ್ತಿ ಹಾಕಿ ಮಜ್ಜಿಗೆ ಸ್ವಲ್ಪ ಹಾಕಿ ನೀರಾಗಿ ಉದ್ದ ಲೋಟದಲ್ಲಿ ಮಜ್ಜಿಗೆ ತೊಗೊಂಡಿದ್ದೀನಿ.
ಒಂದು ದೊಡ್ಡ ಲೋಟದಲ್ಲಿ ಕಡೆದ ಮಜ್ಜಿಗೆ ನೀರಾಗಿರಬೇಕು, ಅಂದರೆ ಕಡೆದ ಮಜ್ಜಿಗೆಗೂ ಮತ್ತು ನೀರು ಸೇರಿಸಿ ನಾನು ನೀರಾಗಿ ಒಂದು ದೊಡ್ಡ ಲೋಟದಲ್ಲಿ ತಗೊಂಡಿದ್ದೀನಿ.
ಒಂದು ಚಪಾತಿಯನ್ನು ತೊಗೊಂಡಿದ್ದೀನಿ, ಎರಡು ಪೀಸು ಸೌತೆಕಾಯಿ ಹಾಗೆ ಎರಡು ಪೀಸ್ ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಇವಿಷ್ಟು ನನ್ನ ಮಧ್ಯಾಹ್ನದ ಊಟ.
ಹಾಗೆಯೇ ಕ್ಯಾರೆಟ್ ಮತ್ತು ಸೌತೆಕಾಯಿ, ಒಂದು ಬೌಲ್ನಷ್ಟು ಅನ್ನ.
ಆ್ಯಕ್ಚುಲಿ ಅದೇ ದಾಲೆಲ್ಲ ತಿನ್ನಬೇಕಾದ್ರೆ ಫುಲ್ ಹೆವಿ ಅನಿಸ್ಬಿಡ್ತು ನನಗೆ. ಆವಾಗ ಅನ್ನ ಇನ್ನೂ ಕಡಿಮೆ ಮಾಡಿಕೊಂಡ್ರು ನಡೆಯುತ್ತೆ ಅನ್ನೋಷ್ಟು.
ಇದು ನನ್ನ ಮಧ್ಯಾಹ್ನದ ಲಂಚ್.
ಬಟ್ ಒಂದೇ ಸಲ ಆ ಥರ ಮಾಡೋದ್ರಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಹಾಗಾಗಿ ಅಷ್ಟು ಮಾಡೋದಕ್ಕೆ ಹೋಗಿಲ್ಲ. ನೀರನ್ನು ಮಾತ್ರ ತುಂಬ ಕುಡಿಬೇಕು. ನನಗೆ ಸ್ವಲ್ಪ ನೀರು ಕುಡಿಯೋದು ಕಷ್ಟ, ಆದಷ್ಟು ಕುಡಿತಾ ಇದ್ದೀನಿ. ಒಂದು ನಾಲ್ಕು ಲೋಟದ ಹತ್ತಿರ ಅಂತೂ ಕುಡಿತೀನಿ, ನಾಲ್ಕರಿಂದ ಐದು ಲೋಟ. ಎಂಟು ಲೋಟ ಕುಡಿಬೇಕು ಚಾಲೆಂಜ್ ಇರೋದು, ಬಟ್ ನಾಲ್ಕರಿಂದ ಐದು ಲೋಟ ಕುಡಿಯೋಷ್ಟೊತ್ತಿಗೆ ಸಾಕಾಗೋಗುತ್ತೆ. ಜೊತೆಗೆ ಮಧ್ಯ ಕ್ರೇವಿಂಗ್ಸ್ ಆದಾಗ ಈ ಥರ ಪಂಪ್ಕಿನ್ ಸೀಡ್ಸು ಮತ್ತು ಸೂರ್ಯಕಾಂತಿ ಬೀಜ ಮತ್ತು ಅಗಸೆ ಬೀಜ ಇವನ್ನು ಹುರಿದ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಮಿಕ್ಸ್ ಮಾಡಿ ಒಂದೇ ಸ್ಪೂನು, ಅದನ್ನು ತುಂಬ ತೊಗೊಳ್ಳೋದಿಲ್ಲ, ಒಂದೇ ಸ್ಪೂನು. ಅದರಲ್ಲಿ ಸರ್ವನಿಗೂ ಒಂಚೂರು ಟೇಸ್ಟ್ ತೋರಿಸ್ದೆ, ಅವನಿಗೂ ಇಷ್ಟ ಆಯಿತು. ಹಾಗೆಯೇ ಒಂದು ನಾಲ್ಕು ಪೀಸ್ ಖರ್ಜೂರ, ಒಂದು ಗೋಡಂಬಿ, ಎರಡು ದ್ರಾಕ್ಷಿ ತೊಗೊಂಡಿದ್ದೀನಿ. ಕ್ರೇವಿಂಗ್ಸ್ ಬಂದಾಗ ಈ ಥರ ಹೆಲ್ದಿ ಇದನ್ನು ತೊಗೊಂಡ್ರೆ ಒಂದು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಒಳ್ಳೆಯದು. ಹಾಗೆಯೇ ಅವನಿಗೆ ಪರೀಕ್ಷೆ ಬೇರೆ ಸ್ಟಾರ್ಟ್ ಆಗಿತ್ತು, ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೆ. ಜೊತೆಗೆ ಅವನು ನನ್ನ ಮಧ್ಯಾಹ್ನ ಏನೇನು ತಗೊಂಡೆ, ಹೆಂಗೆ ಮಾಡ್ತಾ ಇದೀಯಾ ಅಂತೆಲ್ಲ ಕೇಳ್ತಾ ಇದ್ದ, ಅದ್ರ ಬಗ್ಗೆ ಹೇಳಿದೆ. ಹಾಗೇನೆ ಅವನು ಸ್ನ್ಯಾಕ್ಸ್ ಡಬ್ಬಿ ಹೊತ್ಕೊಂಬಂದ ನನ್ನ ಎದುರಿಗೇನೆ. ನಿನ್ಗೆ ಬೇಕಾ ಕೇಳ್ದ, ಬೇಡ ಅಂತ ಅಂದೆ. ಕೊನೆಗೆ ಅವನೊಂದಷ್ಟು ಬಿಸ್ಕೆಟ್ಸು ಆ ಥರದ್ದನ್ನು ತೊಗೊಂಡು ತಿಂದ.
ಸರ್ವನ್ ಸ್ನ್ಯಾಕ್ಸ್ ಡಬ್ಬಿ.
ಸ್ಕೂಲಿಂದ ಬಂದ ತಕ್ಷಣ ಊಟ ಹಾಕ್ತೀನಿ. ಊಟ ಆದಮೇಲೆ ಈ ಥರ ಮಕ್ಳಿಗೆ ಪಾಪ ಅದು ಬೇಕು ಅನ್ಸುತ್ತಲ್ಲ, ಹಾಗಾಗಿ ಎಲ್ಲೋ ಒಂದು ಅಥವಾ ಎರಡು ಈ ಥರ ತಿನ್ನಬೇಕು ಅಂತ ಕಂಡೀಷನ್ ಕೂಡ ಇದೆ.
ಹುಡುಕ್ತಾ ಇದ್ದು. ಮತ್ತೆ ಎಕ್ಸಾಮ್ ಎಲ್ಲ ಹೆಂಗಿತ್ತು?
ಸೊ ಇವತ್ತಿನ ಸ್ಕೂಲ್ನ ಸುದ್ದಿ ಈ ಥರ ಎಲ್ಲ ಕೇಳಿದೆ ಅವನ ಹತ್ರ.
ಈಸಿ ಇತ್ತಾ? ಇವತ್ತು ಹಿಂದಿ ತಾನೆ? ನಾಳೆ ಯಾವುದು?
ಅವನು ಫುಲ್ ಕತೆ ತುಂಬ ಚೆನ್ನಾಗಿ ಹೇಳ್ತಾನೆ, ಏನೇನು ನಡೆದಿರುತ್ತೆ ಅದೆಲ್ಲ ಕತೆಗಳನ್ನು ಚೆನ್ನಾಗಿ ಹೇಳ್ತಾ ಇರ್ತಾನೆ ಅವನು.
ಫಿಸಿಕಲ್ ಶನಿವಾರ. ಹೇಳಿದ್ವಾ ಮಧ್ಯಾಹ್ನ ಏನಾದರೂ ಇದ್ದ ಊರಲ್ಲಿ ಗೀರೆಲ್ಲ?
ನಮ್ಮ ಸ್ಕೂಲಲ್ಲಿ ಟೀಚರು ಅದೇ ಹೇಳ್ತಿದ್ರು, ತುಂಬ ಚೆನ್ನಾಗಿ ಕತೆ ಹೇಳ್ತಾನೆ, ಇವ್ರ ನೆಂಟರು ಬಂದಿದ್ದಾಗಿರ್ಬೋದು ಅಥವಾ ಹೀಗೆ ಸುಮಾರೆಲ್ಲ ಕತೆಗಳನ್ನು ಹೇಳ್ತಾ ಇರ್ತಾನೆ, ಮಜಾ ಇರುತ್ತೆ ಕೇಳೋಕ್ಕೆ ಅಂತ.
ಹೌದಾ? ಓ ಓಹೋ. ಹ್ಞೂ. ಮತ್ತು ಈ ಪಿಗೆ ಊರಲ್ಲೆಲ್ಲ ಇರುತ್ತೆ ಅಂತ.
ಅದಕ್ಕೆ ಇರುತ್ತೆ, ಬೇರೆ ಇರುತ್ತೆ.
ಹ್ಞೂ. ಸರ್ವನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಇವತ್ತಿಂದ ಶುರು, ಅಂದರೆ ಗುರುವಾರ, ಗುರುವಾರದಿಂದ ಶುರುವಾಗಿದೆ.
ಆ್ಯಕ್ಚುಲಿ ಅದೇ ನಿನ್ನೆ ಅಂದರೆ ಇದು ನಿನ್ನೆ ವಿಡಿಯೋ ಮಾಡಿದ್ದು ಗುರುವಾರ. ಗುರುವಾರದಿಂದ ಅವನಿಗೆ ಪರೀಕ್ಷೆ ಶುರುವಾಗಿದೆ.
ಇವತ್ತು ಈಸಿ ಇತ್ತು ಅಂದಿದ್ದಾನೆ, ನಾಳೆ ನೋಡಬೇಕು.
ನಿನ್ನೆ ಹಿಂದಿ ಪರೀಕ್ಷೆ ಇತ್ತು, ನಿನ್ನೆಯಿಂದ ಶುರುವಾಗಿದೆ. ಅದ್ರ ಬಗ್ಗೆ ಎಲ್ಲ ವಿಚಾರಿಸಿದೆ. ಹಾಗೆಯೇ ಸುಮಾರು ಐದು ಐದೂವರೆ ಅನ್ನೋ ಅಷ್ಟೊತ್ತಿಗೆ ಸರಿಯಾಗಿ ಮಳೆ ಬಂತು. ಸರಿಯಾಗಿ ಅಂದರೆ ತುಂಬ ದೊಡ್ಡಕ್ಕೆ ಬಂದಿಲ್ಲ, ಸಾಗರದಲ್ಲೆಲ್ಲ ತುಂಬ ದೊಡ್ಡಕ್ಕೆ ಬಂದಿದೆಯಂತೆ.
ಬಾಲಕಾರ್ಮಿಕ.
ನಮ್ಮಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಳೆ ಬಂತು. ಅದು ಮೇಲ್ಗಡೆ ಕೆಲಸ ಮಾಡಿಸ್ತಾ ಇದ್ವಲ್ಲ, ಅವನು ಸರಿಯಾಗಿ ಅದನ್ನು ಫುಲ್ ಮುಗಿಸಿಲ್ಲ. ಸೊ ಹಾಗಾಗಿ ಅದು ನೀರೆಲ್ಲ ಸೋರುತ್ತೆ ಮತ್ತೆ ಅಂತ ಹೇಳಿ ಸ್ಲ್ಯಾಬ್ ಮೇಲೆ ಅದನ್ನು ನಾವು ಮೂರು ಜನ ಫಸ್ಟ್ ಹೋಗಿ ಮಾಡ್ತಾಯಿದ್ವಿ. ಕೊನೆಗೆ ನನಗೆ ಬೆನ್ನೋವು ಸ್ಟಾರ್ಟ್ ಆಯಿತು ಅಂತ ಕೆಳಗೆ ಬಂದೆ. ಕೊನೆಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಇಬ್ಬರು ತುಂಬ ಏನೋ ಮಾತಾಡ್ತಾಯಿದ್ರು, ಹಾಗಾಗಿ ನಾನು ಕೆಳಗಿಂದ ವಿಡಿಯೋ ಮಾಡಿದೆ. ಕೊನೆಗೆ ನನಗೆ ಮತ್ತೆ ಮನ್ಸು ಕೇಳಲಿಲ್ಲ, ಮತ್ತೆ ಮೇಲೆ ಹೋಗಿ ನಾನು ಅವ್ರ ಜೊತೆ ಎಂಜಾಯ್ ಮಾಡಿಕೊಂಡೆ. ಮಳೆ ಎಲ್ಲ ಬರ್ತಾ ಇತ್ತಲ್ಲ, ಒಂಥರ ಮಜಾ ಇರ್ತಿತ್ತು. ಆ ಮಣ್ಣಿನ ವಾಸನೆ ಅದು ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ನಮ್ಮ ಮಲೆನಾಡಿನ ಮಳೆ ಮಣ್ಣಿನ ವಾಸನೆ ಜೊತೆಗೆ ಒಂದು ಬಿಸಿ ಕಾಫಿ ಇದ್ದರೆ ಬಟ್ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ಈಗ ಒಂದು ವೆಯ್ಟ್ ಲಾಸು ಅಥವಾ ಫ್ಯಾಟ್ ಲಾಸು ಅಥವಾ ಹೆಲ್ದಿನೋ ಏನೋ ಒಂದು ಜರ್ನಿ ಅದನ್ನು ಶುರು ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನು ಕಾಫಿಯನ್ನು ಕುಡಿತಾ ಇಲ್ಲ. ಜೊತೆಗೆ ಈ ಬೇಸಿಗೆಗಾಲದಲ್ಲಿ ಕಾಫಿ ಕುಡಿದ್ರೆ ನನಗೆ ಮತ್ತು ಉಷ್ಣ ಜಾಸ್ತಿ ಆಗಿಬಿಡತ್ತೆ. ಹಂಗಾಗಿ ನಾನು ಕಾಫಿಯನ್ನು ತುಂಬ ಅವಾಯ್ಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಈಗೊಂದು ಒಂದೂವರೆ ತಿಂಗಳ ಹಿಂದೆ ಒಂದು ಸಲ ಫುಲ್ಲು ಹೀಟಾಗಿತ್ತು ಕಾಫಿ ಮತ್ತು ಏನೋ ಕಷಾಯ ಎಲ್ಲ ಕುಡಿದು ಆವಾಗ ಆ ಹೀಟಾಗಿ ಕೆಮ್ಮೆಲ್ಲ ಶುರುವಾಗ್ಬಿಟ್ಟಿತ್ತು. ಸೊ ಅದರ ನಂತರ ಸ್ವಲ್ಪ ಮತ್ತು ಹೆದರಿಕೆ ಶುರುವಾಗಿದೆ.
ಈ ಇಲ್ಲೂ ಸರಿ ಬರಲ್ಲ, ಇದು ಇದಕ್ಕೆ ಕರೆಕ್ಟಾಗಿ ನೀರು ಬೀಳ್ತಾ ಇಲ್ಲ.
ಕಾಫಿ ಅಥವಾ ಹೀಟಿನ ಪದಾರ್ಥ ಯಾವುದೇ ಇದ್ದರೂ ಭಯ ಶುರುವಾಗುತ್ತೆ.
ಇದು ಇಲ್ಲಿಗೆ ಬರಕ್ಕಿತ್ತಲ್ಲ, ಅಲ್ಲ ಇಲ್ಲಿಗೆ ಬಂದರೆ ಓಕೆ, ಅಲ್ಲಿಂದ ಬೀಳೋಷ್ಟೊತ್ತಿಗೆ ಮತ್ತೆ ಅಲ್ಲ ಇರತ್ತೆ.
ಅಷ್ಟು ಕೆಮ್ಮೆಲ್ಲ ಆಗಿತ್ತು. ಹಾಗೆಯೇ ಅದು ನೀರು ಬೀಳೋದೆಲ್ಲ ಸರಿ ಮಾಡಿ ಮಾಡಿರಲಿಲ್ಲಲ್ಲ, ಅದನ್ನೆಲ್ಲ ಮಾತಾಡ್ತಾ ಇದ್ವಿ.
ಅಲ್ಲ.
ನೋಡಬೇಕು ಇನ್ಯಾವ ಕೆಲ್ಸಕ್ಕೆ ಬರ್ತಾರೆ ನೋಡಬೇಕು, ಆಮೇಲೆ ಎಲ್ಲ ಸರಿ ಮಾಡಿಸ್ಕೋಬೇಕು ಮತ್ತೆ.
ಒಂದು ಆರು ಹಂಚು ಅಲ್ಲಿ ಹಾಕಿದ್ನಂದ್ರೆ ಆ ಕಡೆ ಇರೋದು ಯಾವತ್ತೊಂದಿನ ಕಡೆ.
ಹಾಗೆಯೇ ಮಳೆ ಕಡಿಮೆ ಆಯಿತು. ಜೊತೆಗೆ ನಾನು ಸಂಜೆ ಸ್ವಲ್ಪ ಹಸಿವಾಯಿತು ಅಂತ ಒಂದು ಸ್ವಲ್ಪ ಹಣ್ಣು ತಿಂದ್ವಿ ಎಲ್ಲ. ಹಾಗೆಯೇ ಇದ್ರ ಜೊತೆ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲನ್ನು ಆಪ್ಷನ್ನ ಕ್ಲಿಕ್ ಮಾಡಿ. Thank you.